ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನಮ್ಮ ಇವತ್ತಿನ ಒಂದು ಬ್ಯೂಟಿಫುಲ್ ವಿಡಿಯೋ ಅದೇನೆ ಮಹಿಳಾ ದಿನಾಚರಣೆಯ ಬಗ್ಗೆ ಇವತ್ತು ನಿಮ್ಗೆ ವಿಶೇಷವಾಗಿ ಒಂದಿಷ್ಟು ತಿಳಿ ಹೇಳುವಂತಹ ವಿಚಾರ ಇದೆ. ವಿಶೇಷವಾಗಿ ತಿಳ್ಕೊಳ್ಬೇಕಾದಂತಹ ಭಾರತದ ಈ ಒಂದು ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಬಹುಮುಖ್ಯ ವಿಚಾರಗಳ ಬಗ್ಗೆ ನಾನಿವತ್ತು ಮಾತಾಡ್ತೀನಿ. ಹಾಗಾಗಿ ಭಾರತದ ಒಂದು ಅಭಿವೃದ್ಧಿಯ ಪಥದಲ್ಲಿ ಹೋರಾಟ ಮಾಡಿದಂತಹ ಬಹಳಷ್ಟು ಜನರ ಬಗೆಗಿನ ವಿಡಿಯೋ ಇವತ್ತು ನಿಮ್ಗೋಸ್ಕರ ಬರುತ್ತೆ. ಹಾಗಾಗಿ ಸ್ನೇಹಿತರ, ವಿಡಿಯೋದಲ್ಲಿ ಬಹಳ ಅತ್ಯುತ್ತಮ ವಿಚಾರಗಳನ್ನ ನಿಮ್ಗೋಸ್ಕರ ಪ್ರಸ್ತುತಪಡಿಸ್ತೀನಿ. ನಮ್ಮ ಮಹಿಳಾ ದಿನಾಚರಣೆ 2024 ನ ಒಂದು ವಿಶೇಷ ಸಂಚಿಕೆ ನಿಮ್ಗೋಸ್ಕರ ತಂದಿದ್ದೇನೆ. ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮೆಲ್ಲ ಒಂದು ಸ್ನೇಹಿತರಿಗೂ ಬಂಧು ಬಳಗದವರಿಗೂ ಕೂಡ ತಿಳಿಸಿ, ಆ ಮುಖಾಂತರವಾಗಿ ಇದರ ಯಶಸ್ಸು ನಿಮಗೂ ಕೂಡ ಒಂದು ಪಾಲುದಾರಿಕೆ ಆಗ್ಲಿ ಅಂತ ಹೇಳ್ತಾ, ನಿಮ್ಗೆ ಗೊತ್ತಿರಲಿ, ನಮ್ಮ ಈ ಚಾನೆಲ್ ನ ಗೂಗಲ್ ಪೇ ನಂಬರ್ ಇದೆ 9900599186 ಮತ್ತು ನಮ್ಮ ಈ ಗೂಗಲ್ ಪೇ ನ QR code ಇದೆ, ಸ್ಕ್ಯಾನ್ ಮಾಡ್ಕೊಳ್ಳಿ. ಬಹಳ ಅತ್ಯುತ್ತಮವಾದಂತಹ ಸಪೋರ್ಟ್ ಅನ್ನ ನಮ್ ಚಾನೆಲ್ಗೆ ನೀವು ಕೊಡ್ಬೇಕಾಗಿ ಕೇಳ್ಕತ್ತೀವಿ. ಸ್ನೇಹಿತರ, ಮೊದಲನೇ ಚಿತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರು ಇವರು ಅಂತ ಒಂದು ಮನಸ್ಸಿನಲ್ಲಿ ಹಂಗೆ ಗೆಸ್ ಮಾಡ್ಕೊಳ್ಳಿ, ಯಾರಿರ್ಬೋದು ಅಂತ. ಒಂದು ಸುಸಂಸ್ಕೃತವಾದಂತಹ ಮತ್ತು ಸಾಧ್ವಿಯ ರೂಪದಲ್ಲಿದ್ದಂತ ಒಬ್ಬ ಮಹಿಳೆ ದೇಶದ ಸ್ವತಂತ್ರದ ಇತಿಹಾಸದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರುವಂತ ಮಹಿಳೆ ಯಾರಿರ್ಬೋದು ಗೆಸ್ ಮಾಡಿರ್ತೀರಿ ತಾವೆಲ್ಲ. ಅಹಲ್ಯಾಬಾಯಿ ಹೋಳ್ಕರ್. ಅಹಲ್ಯಾಬಾಯಿ ಹೋಳ್ಕರ್ ಮರಾಠ ಸಾಮ್ರಾಜ್ಯದ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಪುಟಗಳಲ್ಲಿ ಇವರ ಹೆಸರು ನಮ್ಗೆ ಸಿಗ್ತದೆ. ಹಾಗಾಗಿ ತನ್ನ ಪತಿ ಮತ್ತು ಮಾವನ ಮರಣದ ನಂತರ ಮಾಳ್ವಾ ಪ್ರದೇಶವನ್ನ ತನ್ನ ಬುದ್ಧಿವಂತಿಕೆಯಿಂದ, ಚಾಣಾಕ್ಷತನದಿಂದ ಮತ್ತು ಉತ್ತಮವಾದಂತಹ ಸೇನೆಯ ನಾಯಕತ್ವವನ್ನು ವಹಿಸಿಕೊಂಡಿದ್ದಷ್ಟೇ ಅಲ್ಲದೆ ಆನೆಯ ಮೇಲೆ ಕೂತು ಬಿಲ್ಲು ಬಾಣಗಳಿಂದ ಶಸ್ತ್ರಸಜ್ಜಿತವಾಗಿ ಹೋರಾಟ ಮಾಡಿದಂತಹ ವೀರ ಮಹಿಳೆ ಅಂತೇಳಿ ಇವ್ರನ್ನ ಗುರುತಿಸಲಾಗುತ್ತೆ. ಮತ್ತೊಬ್ಬ ವೀರ ಮಹಿಳೆ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಯಾರು ಅಂತ ಗೆಸ್ ಮಾಡಿರ್ತೀವಿ. ಕರುನಾಡಿನಲ್ಲೇ ಇತಿಹಾಸದ ಪುಟಗಳಲ್ಲಿ ಒಂದು ಉನ್ನತ ಪುಟವನ್ನ ಅಲಂಕರಿಸಿರುವಂತಹ ವೀರ ಮಹಿಳೆ ಯಾರು ಅಂತ ತಕ್ಷಣ ಹೆಸರಲ್ಲಿ ಬರುತ್ತೆ. ಇವರೇನೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಅಂದ ತಕ್ಷಣ ಧೀರ ರಾಣಿ, ಸ್ವತಂತ್ರ ಹೋರಾಟಗಾರ್ತಿ, ಸ್ವತಂತ್ರ ಹೋರಾಟದ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಸರು ಇವರಿಗೆ ಬರ್ತದೆ. ಮತ್ತು ಯಾವಾಗ ಶಿವಲಿಂಗ ರುದ್ರ ಸರ್ಜಾ ಮರಣದ ನಂತರ ಈ ಒಂದು ಪ್ರದೇಶವನ್ನ ತನ್ನ ಮಗನನ್ನ ಉಳಿಸ್ಬಿಟ್ಟು ಸಾಮ್ರಾಜ್ಯವನ್ನ ಕಾಪಾಡಬೇಕು ಅಂತ ಬಂದಾಗ ಹಿಂದೆ ಮುಂದೆ ನೋಡದೆ ಆ ಅಧಿಕಾರವನ್ನ ವಹಿಸ್ಕೊಳ್ತಾಳೆ.
ಇದನ್ನ ಆಗಿನ ಕಾಲದ ಬ್ರಿಟಿಷ್ ಸರ್ಕಾರ ನೀವು ದತ್ತು ತೆಗೆದುಕೊಂಡು ಈ ಸಾಮ್ರಾಜ್ಯವನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮನೋಭಾವನ್ನ ವ್ಯಕ್ತಪಡಿಸಿದಾಗ ಅಲ್ಲಿನ ಸ್ಥಳೀಯ ಸೇನಾ ನಾಯಕ ಚಾಪ್ಲಿನ ವಿರುದ್ಧ ಮತ್ತು ಥ್ಯಾಕರೆ ವಿರುದ್ಧ ಹೋರಾಟವನ್ನು ಮಾಡಿ ಸಾಮ್ರಾಜ್ಯವನ್ನ ರಕ್ಷಿಸ್ಕೋತಾಳೆ. ಆದ್ರೆ ದುರದೃಷ್ಟವಶಾತ್ ಮಲ್ಲಪ್ಪ ಶೆಟ್ಟಿಯಂತಹ ಒಂದು ದೇಶದ್ರೋಹಿಗಳಿಂದಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಸೆರೆಯಾಗ್ಬೇಕಾಗತ್ತೆ. ಬೈಲಹೊಂಗಲದಲ್ಲಿ ಅವ್ರ ಜೀವನವನ್ನ ಕಳೀತಾರೆ. ಹೀಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಪರಂಪರೆ ಭಾರತ ಸ್ವತಂತ್ರಕ್ಕೆ ಹೋರಾಡದವರಲ್ಲಿ ಒಂದು ಮೇರು ಅಚಲ ಸಂಕಲ್ಪಕ್ಕೊಂದು ಸಾಕ್ಷಿ ಅಂತ ಹೇಳಿ. ಮೂರನೇ ವ್ಯಕ್ತಿ ನೋಡ್ತಾ ಇದ್ದೀರಿ, ಯಾರಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಸೊ ಭಾರತದ ಸ್ವತಂತ್ರ ಹೋರಾಟದಲ್ಲೇ ಭಾರತದ ನೈಟಿಂಗೇಲ್ ಅಂತ ಪ್ರಸಿದ್ಧಿಯಾದವರು ಯಾರಿರ್ಬೋದು ಗೆಸ್ ಮಾಡಿ. ಸಲ ಅನ್ಕೊಂಡ ಹಾಗೇನೆ ಆಗಿರುತ್ತೆ. ಸೊ ಅವರೇನೆ sarojini naidu. Sarojini Naidu ಅವರು ಹೈದರಾಬಾದ್ ನಲ್ಲಿ ಜನಿಸಿದಂತವರು. ಒಬ್ಬ ಒಳ್ಳೆ ಹೋರಾಟಗಾರ್ತಿ, ಸಂಘಟನಾ ಶಕ್ತಿ ಉಳ್ಳವಳು, ಒಬ್ಬ ಒಳ್ಳೆ ಕವಿ. ಕವಿಯಾಗಿ ಅವರ ಕೆಲಸ ಆಕೆಗೆ ಮಹಾತ್ಮ ಗಾಂಧೀಜಿಯವರೇ ಕವಿತೆಗಳಿಂದ ಮತ್ತು ಅವರು ಹಾಡ್ತಿದ್ದಂತ ಸ್ವರೂಪಗಳನ್ನು ನೋಡೇ ಭಾರತದ ನೈಟಿಂಗೇಲ್, ಭಾರತದ ಕೋಗಿಲೆ ಅನ್ನುವಂಥ ಬಿರುದು ಕೂಡ ಅವರೇ ಕೊಟ್ಟರು. ಹಾಗಾಗಿ ಅವರ ಪ್ರಮುಖವಾಗಿ ಹೋರಾಟಗಳು ನಾವು ನೋಡ್ತಾ ಬರ್ತೀವಿ. ಹಾಗಾಗಿ ಭಾರತೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೇಮಕಗೊಂಡದ್ದು ಕೂಡ ನಮ್ಗೆ ಗೊತ್ತಿದೆ. ಅದಾದ ನಂತರ 1947 ನಲ್ಲೂ ಕೂಡ ಭಾರತ ಸ್ವತಂತ್ರಗೊಂಡ ಮೇಲೆ ಯುನೈಟೆಡ್ ಪ್ರಾವಿನ್ಸ್ ನ ಒಂದು ಗವರ್ನರ್ ಆಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿರೋದಿದೆ. ಅತ್ಯಂತ ಸಮೃದ್ಧ ಹೋರಾಟಗಾರ್ತಿ ಅಂತದ್ದು ಕೂಡ ಬದೆ. ಅವರ ಕವನ ಸಂಕಲನಗಳಲ್ಲಿ ನಮ್ಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಬಹಳ ಮುಖ್ಯವಾಗಿ ಕೇಳ್ತಾರೆ ಥ್ರೆಶೋಲ್ಡ್ ಅಂತ, ವರ್ಡ್ ಆಫ್ ಟೈಮ್ ಅವಳು ಸಂಗ್ರಹಿಸಿದಂತ ಅನೇಕ ಕವಿತೆಗಳು ಇದೆ. ಫೆದರ್ ಆಫ್ the Don ಅನ್ನೋದೇ ಬಹಳ ಬ್ಯೂಟಿಫುಲ್ ಆಗಿ ಪ್ರಕಟಗೊಂಡಂತಹ ಒಂದು ಉತ್ಕೃಷ್ಟವಾದಂತಹ ಸಾಹಿತ್ಯ. ಹಾಗೆ ಇನ್ನೂ ಡೀಟೇಲ್ ಆಗಿ ಇವರ ಎಲ್ಲ ಎಕ್ಸಾಮ್ಸ್ ಪಾಯಿಂಟ್ ಆಫ್ ವ್ಯೂ ನ ಕ್ವಶನ್ಸ್ ಆನ್ಸರ್ ಗಳನ್ನ ನಿಮಗೆ ಮಾಡಿದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಆ ಲಿಂಕ್ ಗಳಿರ್ತವೆ, ದಯವಿಟ್ಟು. ಒಬ್ಬ ವೀರ ಮಹಿಳೆ ಸ್ವತಂತ್ರ ಹೋರಾಟದಲ್ಲಿ ಇವರ ಪಾತ್ರನೂ ಇದೆ, ಗೆಸ್ ಮಾಡ್ತೀರಾ? ಸೊ ಇವರು ಕೂಡ ಅತ್ಯುತ್ತಮವಾದಂತ ವ್ಯಕ್ತಿ ಇರ್ಬೋದು. ಯಾರಿರ್ಬೋದು ಅಂತಂದ್ರೆ ಅವರೇನೆ ಭಾರತದ ಸ್ವತಂತ್ರ ಹೋರಾಟ, ಸ್ವತಂತ್ರ ಹೋರಾಟದ ನಂತರವೂ ಕೂಡ ಈ ದೇಶದ ಇತಿಹಾಸಕ್ಕೆ ಒಂದು ಒಳ್ಳೆ ಛಾಪು ಮೂಡಿಸಿದಂತ ಅರುಣಾ ಅಸಫ್ ಅಲಿ ಅವರು. ಭಾರತದ ಪಂಜಾಬ್ನಲ್ಲಿ ಜನಿಸ್ತಾರೆ. ಒಳ್ಳೆ ಶಿಕ್ಷಣ ತಜ್ಞ, ಹೋರಾಟಗಾರ್ತಿ. ಇವರು ಫೇಮಸ್ ಆಗೋದು ಯಾವಾಗ ನಮ್ಗೆ? ಇಂಡಿಯಾ ಚಳುವಳಿಯಲ್ಲಿ. ಯಾವಾಗ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮುನ್ನೆಲೆಗೆ ಬಂದಂತ INC ನಾಯಕರನ್ನೆಲ್ಲ ಅರೆಸ್ಟ್ ಮಾಡಿದ್ಮೇಲೆ ಫಸ್ಟ್ ಜನ ಹೇಳ್ತಾರೆ, ನಾಯಕರು ಇಲ್ಲದೆ ನಡೆದಂತ ಒಂದು ದೊಡ್ಡ ಹೋರಾಟ ಯಾವುದು ಅಂದ್ರೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್. ಹಾಗಾಗಿ ಒಂದ್ ಕಡೆ ಸರ್ವೋದಯ ಚಳುವಳಿಯ ಪ್ರವರ್ತಕರು ಹೋರಾಟ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಕ್ವಿಟ್ ಇಂಡಿಯಾ ಚಳುವಳಿಯನ್ನ ನಡೆಸ್ಕೊಂಡು ಹೋದಂತವ್ರು ಇವರು. ಬಾಂಬೆಯ ಗೋವಾಲಿಯಾ ಟ್ಯಾಂಕ್ ನ ಮೈದಾನದಲ್ಲಿ ಭಾರತದ ರಾಷ್ಟ್ರೀಯ ಧ್ವಜವನ್ನು ಹಾರಿಸ್ಕೊಳ್ಳೋ ವಿಚಾರದಲ್ಲಿ ಇವ್ರನ್ನ ನೆನಪು.
ಹಾಗೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯತ್ವದಲ್ಲಿ ಬಹಳಷ್ಟು ಹೋರಾಟ ಮಾಡ್ತಾರೆ. ಸತ್ಯಾಗ್ರಹದಲ್ಲಿ ಇವ್ರ ಪಾತ್ರ ಇದೆ. ಆಮೇಲೆ ದೆಹಲಿಯ ಸ್ವತಂತ್ರದ ನಂತರವೂ ಕೂಡ ದೆಹಲಿಯ ಮೊದಲ ಮೇಯರ್ ಆದವರು ಕೂಡ ಇವರೇನೆ. 1992 ನಲ್ಲಿ ಇವರ ಒಂದು ಪದ್ಮವಿಭೂಷಣ, 1997 ನಲ್ಲಿ ಮರಣೋತ್ತರವಾಗಿ ಇವರಿಗೆ ಭಾರತ ರತ್ನ ಕೂಡ ಘೋಷಣೆ ಮಾಡಿರೋದು ದೇಶದ ಹೆಮ್ಮೆ ಇತಿಹಾಸದಲ್ಲಿ ಇವರು ಕೂಡ. ನೆಕ್ಸ್ಟ್ ನೋಡ್ತಾ ಇದ್ರಿ, ಅತ್ಯುತ್ತಮವಾದಂತಹ ಮಹಿಳೆ, ಮಹಿಳಾ ಸಂಘಟನೆ ಶಕ್ತಿ ವಿಚಾರದಲ್ಲಿ ಇವರ ಹೆಸರು ಯಾವಾಗ್ಲೂ ಮುನ್ನೆಲೆಗಿರುತ್ತೆ. ಯಾರಿರ್ಬೋದು ಗೆಸ್ ಮಾಡ್ತೀರಾ? ಮರಾಠಿ ಶೈಲಿಯಲ್ಲಿ ನೀವು ಇದನ್ನ ನೋಡ್ತಾ ಹೋದ್ರೆ ವಸ್ತ್ರ ವಿನ್ಯಾಸ ಪ್ರತಿಯೊಂದು ಕೂಡ ಅದೇ ರೀತಿ ಕಾಣುತ್ತೆ ನಿಮ್ಗೆ. ಅವರೇನೆ ಬೇರೆ ಯಾರು ಅಲ್ಲ, ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಂತ ಹೆಸರು ಗಳಿಸಿಕೊಂಡಿರೋ ಸಾವಿತ್ರಿಬಾಯಿ ಫುಲೆ ಅವರು. ಸ್ತ್ರೀವಾದಿ ಪ್ರವರ್ತಕ ಅಂತಾನೆ ತುಂಬಾ ಫೇಮಸ್. ಜಾತಿ ತಾರತಮ್ಯದ ವಿರುದ್ಧವಾಗಿ ಹೋರಾಟ ಮಾಡಿದಂತ ಶ್ರೇಷ್ಠ ಹೋರಾಟಗಾರ್ತಿಯವರು. ಮುಂದೆ ಜ್ಯೋತಿರಾವ್ ಫುಲೆ ಅವರನ್ನ ಮದುವೆ ಆದ್ಮೇಲೂ ಕೂಡ ಅವರ ಮಹಿಳಾ ಸಬಲೀಕರಣದ ನಿರ್ಣಾಯಕ ಪಾತ್ರವನ್ನು ವಹಿಸೋದ್ರಲ್ಲಿ ಇವರು ಮುನ್ನೆಲೆಗೆ ಬರ್ತಾರೆ. 1848ರಲ್ಲಿ ಸಾವಿತ್ರಿಬಾಯಿ ಫುಲೆ ಮತ್ತು ಪುಣೆಯಲ್ಲಿ ಬಿಡೇವಾಡದಲ್ಲಿ ಮೊದಲನೇ ಬಾರಿ ಆಧುನಿಕ ಭಾರತೀಯ ಹೆಣ್ಣು ಮಕ್ಕಳ ಶಾಲೆಯನ್ನ ಸ್ಥಾಪನೆ ಮಾಡಿದ್ದಕ್ಕೆ ಸಲ್ಲುತ್ತೆ. ಸಮೃದ್ಧ ಮರಾಠ ಲೇಖಕಿ ಅಂತಲೂ ಕೂಡ ಇವ್ರನ್ನ. ಮತ್ತೊಬ್ಬ ವೀರ ಮಹಿಳೆಯನ್ನ ಪರಿಚಯಿಸ್ತಾ ಇದ್ದೀವಿ. ಯಾರಿರ್ಬೋದು ಗೆಸ್ ಮಾಡಿದ್ರೆ ಈಸಿಯಾಗಿ ಗೆಸ್ ಮಾಡ್ತೀರೇನೋ ನೀವು, ಯಾಕಂದ್ರೆ ಫೋಟೋಗಳನ್ನು ನೋಡಿದಾಗ ಗೊತ್ತಾಗತ್ತೆ. ಸೊ ಇವರೇನೆ ಸುಚೇತಾ ಕೃಪಲಾನಿ ಅವರು. ದೇಶನ ಭಾರತ ಪಂಜಾಬ್ನ ಅಂಬಾಲಾದಲ್ಲಿ ಜನಿಸಿದವರು, ಒಳ್ಳೆ ಹೋರಾಟಗಾರ್ತಿ. ಆದ್ರೆ ಇವ್ರನ್ನ ನಾವು ನೆನ್ಪು ಮಾಡ್ಕೊಳ್ಳೋದು ಭಾರತದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಅನ್ನುವ ಹೆಸರಿನಲ್ಲಿ ಇವ್ರನ್ನ ಗುರುತು ಮಾಡ್ತಾರೆ. 1963 to 67 ವರೆಗೆ ಪ್ರದೇಶದ ಮುಖ್ಯಸ್ಥರಾಗಿಯೂ ಕೆಲಸ ಮಾಡಿದ್ದಾರೆ. ಭಾರತ ಬಿಟ್ಟು ತೊಲಗಿ ಚಳುವಳಿಯಲ್ಲಿ ಬಹಳ ಮುಂಚೂಣಿಗೆ ಬಂದು ಹೋರಾಟ ಮಾಡಿದವರು. ಗಾಂಧೀಜಿಯವರ ಜೊತೆಗೆ ತುಂಬಾ ಒಳ್ಳೆಯ ಸಂಪರ್ಕವನ್ನ ಬಳಸ್ಬಿಟ್ಟು ಗಾಂಧೀಜಿಯವರ ಜೊತೆಗೂ ಕೂಡ ಉತ್ತಮ ಹೋರಾಟದ ಬಾಂಧವ್ಯ ಇಟ್ಕೊಂಡವರು. ಹಾಗಾಗಿ ಮಹಾತ್ಮ ಗಾಂಧಿಯವರ ಬಗ್ಗೆ ಬರೆದಿದ್ದಾರೆ, ಭಾರತೀಯ ಹೆಣ್ಣಿಗೆ ಮನ್ನಣೆ ತಂದುಕೊಟ್ಟ ಅಪರೂಪ ಧೈರ್ಯ ಮತ್ತು ಚಾರಿತ್ರ್ಯದ ವ್ಯಕ್ತಿ ಅಂತ. ಈ ತರ ಸೆಂಟೆನ್ಸ್ಗಳೇ ನಿಮ್ಗೆ ಪ್ರಶ್ನೆ ಉದ್ಭವಿಸೋದು. ಭಾರತೀಯ ಹೆಣ್ಣಿಗೆ ಮನ್ನಣೆ ತಂದುಕೊಟ್ಟ ಅಪರೂಪದ ಧೈರ್ಯ ಮತ್ತು ಚಾರಿತ್ರ್ಯದ ವ್ಯಕ್ತಿ ಯಾರು ಅನ್ನೋದು. ಹಾಗಾಗಿ ಭಾರತದ ಸಂವಿಧಾನಕ್ಕೆ ರೂಪಿಸಿದ ಉಪಸಮಿತಿಯ ಭಾಗವಾಗಿಯೂ ಕೂಡ ಕೆಲಸ ಮಾಡ್ತಾರೆ. 1914ನಲ್ಲಿ ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡೋದ್ರಲ್ಲಿ ಇವರ ಹೋರಾಟ ಚೆನ್ನಾಗಿದೆ. ಇವ್ರನ್ನಂತೂ ಪಕ್ಕಾ ಕಂಡಿಡಿತೀರಿ ಯಾರು ಅಂತ. ವಾದ ಮುಖವಿದ್ರು ಕೂಡ ಆ ದೊಡ್ಡ ಮಟ್ಟದ ಹೋರಾಟದಲ್ಲಿ ಇವ್ರ ಕೆಲಸ ಇದೆ. ಆಮೇಲೆ ಫೋಟೋ ನೋಡ್ತಿದ್ದಾಗ ಗೊತ್ತಾಗುತ್ತೆ ನಿಮ್ಗೆ, INA ಮಹಿಳಾ ರೆಜಿಮೆಂಟ್ ನ ರೆಜಿಮೆಂಟ್ ನ ಹೆಡ್ ಆಗಿದ್ದವರು ಯಾರು ಅಂತ ಗೊತ್ತಾಗತ್ತೆ, ಅವರೇನೆ ಲಕ್ಷ್ಮೀ ಸೆಹಗಲ್ ಅವರು. ಇಟ್ಕೊಳ್ಳಿ, ಅಕ್ಟೋಬರ್ 24, 1914 ಬ್ರಿಟಿಷ್ ಇಂಡಿಯಾದ ಮದ್ರಾಸ್ ಪ್ರೆಸಿಡೆನ್ಸಿಯ ದಲ್ಲಿ ಲಕ್ಷ್ಮೀ ಸ್ವಾಮಿನಾಥನ್ ಅವರು ಜನಿಸ್ತಾರೆ. ಪೂರ್ಣ ಮಹಿಳಾ ರೆಜಿಮೆಂಟ್ ನ ಮೊದಲ ಮುಖ್ಯಸ್ಥರು. ಹಾಗಾಗಿ ಭಾರತದ ಮೊದಲ ಮಹಿಳೆ ಅಂತನೂ ಕೂಡ, ರೆಜಿಮೆಂಟ್ ನ ಮುಖ್ಯಸ್ಥರಾದಂತ ಮೊದಲ ಮಹಿಳೆ ಅನ್ನೋದು ಕೂಡ ಇವರ ಹೆಸರು. INA Jhansi regiment ನ ಕ್ಯಾಪ್ಟನ್ ಲಕ್ಷ್ಮೀ ಸೈಗಲ್ ಸುಭಾಷ್ ಚಂದ್ರ ಬೋಸ್ ಜೊತೆಗಿನ ಹೋರಾಟದಲ್ಲಿ ಇವರು ಬಹಳ ಮುನ್ನೆಲೆಗೆ ಬಂದಂತವ್ರು. ಕ್ರಾಂತಿಕಾರಿಗಳು, ವೈದ್ಯರು ಕೂಡ ಹೌದು ಇವರು, ಸಾಮಾಜಿಕ ಕಾರ್ಯಕರ್ತರೇ ಆದವರು. ಮತ್ತೆ ಬಹಳ ಕಾಲದವರೆಗೂ ಕೂಡ ತನ್ನ ಕೊನೆಯ ಉಸಿರಿರುವವರೆಗೂ ಕೂಡ ಅಸ್ಪೃಶ್ಯರು, ರೋಗಿಗಳ ಕಲ್ಯಾಣಕ್ಕಾಗಿನೇ ದುಡಿತಾರೆ. ಹಾಗಾಗಿ ಬಹಳ ಸಹಾನುಭೂತಿಯಿಂದ ಕೆಲಸ ಮಾಡಿದಂತವರು. ಹಾಗಾಗಿ ಇವರ ಕೊಡುಗೆಗಾಗಿ ಪದ್ಮಭೂಷಣ ಪ್ರಶಸ್ತಿಯನ್ನ ಭಾರತ ಸರ್ಕಾರ ಕೊಟ್ಟು ಇವರನ್ನ ಸನ್ಮಾನ ಮಾಡಿದೆ. ನೆಕ್ಸ್ಟ್ ಬರುವಂತ ಮತ್ತೊಬ್ಬ ಮಹಿಳೆ ತುಂಬಾ ಚೆನ್ನಾಗಿದ್ದಾರೆ. ಬಹಳ ಹೋರಾಟದಲ್ಲಿ ಇವರದು ವಿಶೇಷವಾದಂಥದ್ದು. ಮೊದಲ ಬಾರಿಗೆ ನೀವು ಇವ್ರ ಬಗ್ಗೆ ಓದ್ತಾ ಇದ್ದೀರಿ ಅಂತ ನಂಗೆ ಅನ್ಸುತ್ತೆ. ಇರ್ಬೋದು ಅಂದ್ರೆ ಅವರೇನೆ ಅನ್ನಾ ಚಾಂಡಿ ಅಂತ, ಜಸ್ಟಿಸ್ ಅನ್ನಾ ಚಾಂಡಿ ಅಂತಾನೆ ಇವರು ಪ್ರಸಿದ್ಧಿ. ಯಾಕೆಂದ್ರೆ ಇವರು ತಿರುವನಂತಪುರಂನಲ್ಲ ತಿರುವಾಂಕೂರ್ನಲ್ಲಿ ಜನಿಸಿದವರು ಕೂಡ ಇವ್ರನ್ನ ಗುರುತಿಸೋದು ಹೇಗೆ, ಮೊದಲ ಮಹಿಳಾ ನ್ಯಾಯಾಧೀಶೆ ಅಂತ. 1937 ನಲ್ಲಿ ಸ್ಥಾಪನೆ ಆದಂತಹ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶೆ. 1959 ರಲ್ಲಿ ಭಾರತದ ಮೊದಲ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದರು. ಹಾಗಾಗಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಇತಿಹಾಸದಲ್ಲಿ ಇವ್ರ ಹೆಸರು ನಮ್ಗೆ ಸಿಗತ್ತೆ, ಅನ್ನಾ ಚಾಂಡಿ ಅವರ ಹೆಸರು. ನೆಕ್ಸ್ಟ್ ಬರ್ತೀವಿ, ನೋಡ್ತಾ ಇದ್ದೀರಿ ಈಗ ನೋಡಿದ ತಕ್ಷಣ ನಿಮ್ಗೆ ಭಾರತದ ಧ್ವಜದ ಬಗ್ಗೆ ನೆನಪಾಗ್ಬೇಕು. ಯಾರಿವರು? ಭಾರತದ ಹೊರಗಿದ್ದು ಭಾರತದ ಪರವಾಗಿ ಹೋರಾಟ ಮಾಡಿ, ಭಾರತವನ್ನ ಸಂಘಟನೆ ಮಾಡಿ ಭಾರತಕ್ಕೊಂದು ಇತಿಹಾಸದ ಪುಟವನ್ನ ತನ್ನದಾಗಿಸ್ಕೊಂಡವರು ಅವರೇನೆ ಮೇಡಮ್ ಭಿಕಾಜಿ ಕಾಮಾ ಅವರು. ಇವ್ರದು ಫೈನ್ ಹೋರಾಟ ನಮ್ಗೆ ಕಾಣೋದೇ ಪ್ಯಾರಿಸ್ ಸಮ್ಮೇಳನದಲ್ಲಿ. ಹಂಗಾಗಿ 1907 ಜರ್ಮನಿಯಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಸಮಾಜವಾದಿ ಸಮ್ಮೇಳನ, ಪ್ಯಾರಿಸ್ ಇಂದ ನೆಕ್ಸ್ಟ್ ಜರ್ಮನಿಗೆ ಶಿಫ್ಟ್ ಆಗಿರೋ ಅಂತಾರಾಷ್ಟ್ರೀಯ ಸಮಾಜವಾದಿ ಸಮ್ಮೇಳನ, ಅಲ್ಲಿ ಭಾರತೀಯ ರಾಷ್ಟ್ರೀಯ ಧ್ವಜವನ್ನ ಮೊಟ್ಟ ಮೊದಲ ಬಾರಿಗೆ ಪ್ರಕಟ ಮಾಡಿದವರು ಇವರೇನೆ. ಧ್ವಜದ ಕಲ್ಪನೆಯ ಮೊದಲ ರೂವಾರಿ ಯಾರು ಅಂದ್ರೆ ಮೇಡಮ್ ಭಿಕಾಜಿ. ನೆಕ್ಸ್ಟ್ ಬರ್ತೀವಿ, ನೋಡ್ತಾ ಇದ್ದೀರಿ ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂತ ಒಂದು ಹೋರಾಟದ ಇಮೇಜ್ ಇದೆ ಇವರಿಗೆ. ದೇಶಕ್ಕೆ ಸ್ವತಂತ್ರ ಬರಬೇಕು ಅಂದ್ರೆ ಇಂಗ್ಲೆಂಡ್ಗೆ ನೀವು ಹೆಂಗ್ ಪಾಠ ಕಲಿಸ್ಬೇಕು ಅಂತ ಭಾರತೀಯರಿಗೆ ಬಂದು ಪಾಠ ಹೇಳ್ಕೊಟ್ಟು, ಇಂಗ್ಲೆಂಡ್ನ ವಿರುದ್ಧವಾಗಿ ಭಾರತೀಯರಿಗೆ ಪಾಠ ಹೇಳ್ಕೊಟ್ಟಂತ ಒಬ್ಬ ಐರಿಷ್ ಮಹಿಳೆ ಯಾರು ಅಂತಂದ್ರೆ ಅವರೇನೆ ಅನ್ನಿ ಬೆಸೆಂಟ್ ಅವರು. ಅನ್ನಿ ಬೆಸೆಂಟ್ ಥಿಯೋಸಾಫಿಕಲ್ ಸೊಸೈಟಿಯ ಪ್ರವರ್ತಕರು ಇವರು. ಯಾಕಂದ್ರೆ ಮೇಡಮ್ ಬ್ಲಾವೆಟ್ಸ್ಕಿ, ಕರ್ನಲ್ ಆಲ್ಕಾಟ್ ಇಂದ ಸ್ಥಾಪನೆ ಆದಂತಹ ಥಿಯೋಸಾಫಿಕಲ್ ಮೂವ್ಮೆಂಟ್ ಅನ್ನ ದಿವ್ಯಜ್ಞಾನ ಸಭೆ ಅಂತ ಕನ್ನಡದಲ್ಲಿ ಕರೀತೀವಿ, ಅದನ್ನ ಭಾರತಕ್ಕೊಂದು ಪ್ರಚಾರ ಮಾಡಿದವರು. ಭಾರತೀಯ ಒಂದು ತತ್ವಶಾಸ್ತ್ರವನ್ನ ಬಹಳ ದೊಡ್ಡ ಮಟ್ಟಕ್ಕೆ ಅರ್ಥಂತವ್ರು. ಹಂಗಾಗಿ ನಾವೆಲ್ಲ ವಿದೇಶಗಳನ್ನು ಫಾಲೋ ಮಾಡಿದ್ರೆ ಇವರು ನಮ್ಮ ದೇಶವನ್ನು ಫಾಲೋ ಮಾಡಿದ್ರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸೇರ್ತಾರೆ. ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಕೂಡ ಇವರೇ. 1917 ನಲ್ಲಿ ನಡೆದಂತಹ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಆಗ್ತಾರೆ. 1916 ನಲ್ಲಿ ನಡೆದಂತಹ ಲಕ್ನೋ ಅಧಿವೇಶನದಲ್ಲಿ ಇವರು ಇಡೀ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಎಲ್ಲ ಒಡಕುಗಳನ್ನ ಸರಿ ಮಾಡಿದವರು. ಒಪ್ಪಂದದ ರೂವಾರಿ ಅಂತ. ಈ ಕಡೆ ಮೊಹಮ್ಮದ್ ಅಲಿ ಜಿನ್ನಾ, ಈ ಕಡೆ ಜವಾಹರ್ಲಾಲ್ ನೆಹರು, ಮುಸ್ಲಿಂ ಲೀಗ್, ಒಂದ್ ಕಡೆ ಪ್ರೋ ಫೈಟರ್ಸ್, ಪ್ರೀ ಫೈಟರ್ಸ್ ಅಂತ ಹೇಳಿ ಎರಡು ವಿಭಾಗಗಳು. ಇವರೆಲ್ಲರನ್ನೂ ಒಟ್ಟುಗೂಡಿಸಿದಂತಹ ಮಹಿಳೆಯವರು. ಈ ಇಂಡಿಯನ್ ಹೋಮ್ ರೂಲ್ ಮೂವ್ಮೆಂಟ್ ಅನ್ನ ಸ್ಥಾಪನೆ ಮಾಡಿ ಹೇಗೆ ಐರ್ಲೆಂಡ್ ಇಂಗ್ಲೆಂಡ್ ವಿರುದ್ಧ ಹೋರಾಟ ಮಾಡಿತ್ತು, ಅದೇ ಕಲ್ಪನೆಯನ್ನ ಭಾರತದಲ್ಲಿ ಬೆಳೆಸ್ತು. ಇಂಡಿಯಾ ಮತ್ತು ಕಾಮನ್ವೆಲ್ತ್ ಅನ್ನುವಂತ ಎರಡು ಪತ್ರಿಕೆಗಳನ್ನ ಇವರು ಬರೆದಿದ್ದಾರೆ. ಬನಾರಸ್ನ ಸೆಂಟ್ರಲ್ ಹಿಂದೂ ಕಾಲೇಜ್ ಸೇರಿದಂತೆ ಅನೇಕ ಶಾಲೆಗಳನ್ನು ಸ್ಥಾಪಿಸಿದ ಕೀರ್ತಿ ಅವರಿಗಿದೆ. ಇವ್ರು ಯಾರು ನೋಡಿ, ಒಂದು ಗೆಸ್ ಮಾಡಿ ಹೀಗಿರ್ಬಹುದು ಇವರು ಅಂತ. ಪ್ರತಿ ಸಾರಿ ಬರೀ ಆಪ್ಷನ್ ಕೊಟ್ಟು ಕೊಟ್ಟು ನಿಮ್ ತಲೆ ಆಪ್ಷನ್ ಫಿಟ್ ಆಗ್ಬಿಟ್ಟಿದೆ. ಒಂದ್ಸಾರಿ ಕರೆಕ್ಟ್ ಆಗಿ ನೋಡಿದಾಗ ಗುರ್ತ್ ಮಾಡ್ಕೊಳ್ಳಿ, ಉಷಾ ಮೆಹ್ತಾ ಅಂತ. ಫಸ್ಟ್ ಬಾರಿಗೆ ಇವ್ರ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರದಲ್ಲಿ ಇವ್ರ ಹೆಸರು ನೀವು ಕೇಳಬೇಕು, ಉಷಾ ಮೆಹ್ತಾ ಅವ್ರದ್ದು. ಯಾಕಂತಂದ್ರೆ ಕಾಂಗ್ರೆಸ್ನ ಒಂದು ಭೂಗತ ರೇಡಿಯೋ ಪ್ರಸಾರ ಕಾರ್ಯವನ್ನ ಮಾಡಿದಂಥವ್ರು. ಭೂಗತ ರೇಡಿಯೋ ಕೇಂದ್ರ ಅಂದ್ರೆ ಭಾರತದಲ್ಲಿ ರಹಸ್ಯ ರೇಡಿಯೋ ಕೇಂದ್ರ ಪ್ರಕಟ ಆಗ್ತಾ ಇತ್ತು. ಬಟ್ ಇದು ಬ್ರಿಟಿಷ್ ಆಳ್ವಿಕೆ ವಿರುದ್ಧ ಸ್ವಾತಂತ್ರ್ಯ ಮತ್ತು ಪ್ರತಿರೋಧದ ಸಂದೇಶಗಳನ್ನೇ ಪ್ರಚಾರ ಮಾಡ್ತಾ ಇತ್ತು. ಜನರಿಗೆ ಇಲ್ಲಿನ ಸ್ವತಂತ್ರದ ಕಂಪ್ಲೀಟ್ ಮಾಹಿತಿಯನ್ನ ಪ್ರಸಾರ ಮಾಡುವಲ್ಲಿ ಇದು ತುಂಬಾ ನಿರ್ಣಾಯಕ ಪಾತ್ರ ವಹಿಸಿತ್ತು. ಬ್ರಿಟಿಷರಿಗೆ ಇದು ಎಲ್ಲಿಂದ ಪ್ರಚಾರ ಆಗ್ತಾ ಇದೆ ಅನ್ನೋದನ್ನು ಹುಡುಕೋಕೆ ಒಂದೆರಡು ವರ್ಷಗಳ ಕಾಲ ಹುಡುಕ್ಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಅಂತಹ ಶ್ರೇಷ್ಠ ಹೋರಾಟಗಾರ್ತಿನೇ ಉಷಾ ಮೆಹ್ತಾ. ನೆಕ್ಸ್ಟ್ ಬರ್ತೀವಿ. ನೋಡ್ತಾ ಇದ್ದೀರಿ, ಇವ್ರು ನೋಡಿದ್ರೆ ಗೊತ್ತಾಗುತ್ತೆ, ಇವ್ರ ಹೆಸರು ಬಗ್ಗೆ ಎಲ್ಲ ನಿಮಗೆ ಚೆನ್ನಾಗ್ ಗೊತ್ತಿರುತ್ತೆ, ಇವ್ರ ಹೋರಾಟ ತುಂಬಾ ಚೆನ್ನಾಗ್ ಗೊತ್ತಿರುತ್ತೆ. ಆದ್ರೆ ಇವ್ರ ಫೋಟೋಸ್ ಗಳನ್ನ ನೋಡಿದಾಗ ನಿಮ್ಗೆ ಇವ್ರ ಹೆಸರು ನೆನಪು, ಗಾಂಧೀಜಿ ನೆನಪು, ಇವ್ರ ನೆನಪಾಗ್ಬೇಕು ನಿಮ್ಗೆ. ಅವರೇನೆ Kasturaba Gandhi ಅವರು, ಭಾರತದ ಮಹಿಳಾ ಸತ್ಯಾಗ್ರಹದ ನಾಯಕಿ ಅಂತ ಕರ್ಸ್ಕೊಳ್ತೀವಿ. ಬಿಹಾರದ ಚಂಪಾರಣ್ನಲ್ಲಿ ಇಂಡಿಗೋ ಕಾರ್ಮಿಕರಿಗೊಂದಿಗೆ ತೆರಿಗೆ ರಹಿತ ಅಭಿಯಾನದಲ್ಲಿ ಮತ್ತು ರಾಜ್ಕೋಟ್ ಸತ್ಯಾಗ್ರಹದಲ್ಲಿ ಇವ್ರ ಪಾತ್ರ ದೊಡ್ಡದು. 1944 ಅಂದ್ರೆ 42 ನಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆದಾಗ ಅರೆಸ್ಟ್ ಆಗಿ ಅಲ್ಲೇ ಅವರು ಮರಣ ಹೊಂದ. ಇವರು ಸ್ವತಂತ್ರದ ನಂತರದಲ್ಲಿ ಇವರ ತುಂಬಾ ದೊಡ್ಡ ಮಟ್ಟದ ಹೋರಾಟದ ಮೂಲಗಳನ್ನ ನಮ್ಗೆ ಪರಿಚಯಿಸ್ತಾರೆ. ಸ್ವಾತಂತ್ರ್ಯದ ಕಾಲದಲ್ಲೂ ಕೂಡ ಅಸಹಕಾರ ಚಳುವಳಿಯಿಂದ ತುಂಬಾನೇ ಗ್ರ್ಯಾಂಡ್ ಪವರ್ ಇದ್ದಂತರು ಇವರು. ಅವರಿಗೆ ಒಬ್ಬ ಪ್ರೋತ್ಸಾಹಕರಾಗಿ ಕೆಲಸ ಮಾಡಿದ್ರು. ಇವ್ರ ಬಗ್ಗೆ ಗೊತ್ತು ನಿಮ್ಗೆ, ಇವರೇನಾ ಅನ್ನೋದು ಡೌಟ್. ಬೇರೆ ಯಾರಲ್ಲ, ಅವರೇನೆ ಕಮಲಾ ನೆಹರು ಅಂತ.
ಜವಾಹರ್ಲಾಲ್ ನೆಹರು ಅವರ ಪತ್ನಿಯವರು. ಹಾಗಾಗಿ ಅನೇಕ ದೊಡ್ಡ ಮಟ್ಟದ ಒಂದು ಸ್ವದೇಶಿ ಹೋರಾಟದ ಮೆರವಣಿಗೆಗಳನ್ನು ಮಾಡಿದಂಥವ್ರು. ಮದ್ಯ ಪಾನ ನಿಷೇಧ ಚಳುವಳಿಗಳಲ್ಲಿ ಭಾಗವಹಿಸಿರ್ತಾರೆ. ಪಿಕೆಟಿಂಗ್ ಗಳನ್ನ ಮುನ್ನಡೆಸೋದ್ರಲ್ಲಿ ಇವರ ಹೆಸರು ಇದೆ. 1916 ನ ಜವಾಹರ್ಲಾಲ್ ನೆಹರು ಅವ್ರನ್ನ ವಿವಾಹ ಆಗ್ತಾರೆ. ಮುಂದೆ ಇವರು ವೆರಿ ಸ್ಟ್ರಾಂಗ್ ಏನು ಅಂತಂದ್ರೆ ಅಖಿಲ ಭಾರತ ಮಹಿಳಾ ಸಮ್ಮೇಳನ AIWC ಸ್ಥಾಪನೆಯಲ್ಲಿ ಇವರ ಪಾತ್ರ ತುಂಬಾ ದೊಡ್ಡದಿದೆ. ಯುನೈಟೆಡ್ ಪ್ರಾವಿನ್ಸ್ ನ ನಂತರ ನೋ ಟ್ಯಾಕ್ಸ್ ಅಭಿಯಾನವನ್ನ ಕ್ರೋಢೀಕರಿಸುವಲ್ಲಿ ಇವರ ಪಾತ್ರ ತುಂಬಾ ದೊಡ್ಡದು ಅಂತ ಹೇಳಿ ಹೇಳಲಾಗುತ್ತೆ. ಹಾಗಾಗಿ ಕಮಲಾ ನೆಹರು ಅವ್ರನ್ನ ಇವರು ತುಂಬಾ ಒಳ್ಳೆ ಹೋರಾಟಗಾರರು. ಭಾರತವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದವರು ಯಾರು? ನಿಮ್ಗೆ ಹೆಸರುಗಳ ಆಪ್ಷನ್ ಕೊಟ್ರೆ ಹೇಳ್ತೀವಿ, ಬಟ್ ಇವರು ಅವರೇನೆ ಯಾರು ಇರ್ಬೋದು ಗೆಸ್ ಮಾಡಿರ್ತೀವಿ. ಅವರೇನೆ ವಿಜಯಲಕ್ಷ್ಮಿ ಪಂಡಿತ್, ಮೋತಿಲಾಲ್ ನೆಹರು ಅವರ ಒಂದು ಅನ್ನೋಕ್ಕಿಂತ ಇದು ಸಹೋದರಿ ಆಗ್ಬೇಕು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೂಡ ಹೌದು. ಬ್ರಿಟಿಷ್ ಆಳ್ವಿಕೆ ವಿರುದ್ಧ ಅಸಹಕಾರ ಚಳುವಳಿಯನ್ನ ಪ್ರವೇಶ ಮಾಡ್ತಾರೆ. 1940-42 ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಕೂಡ ಮತ್ತೆ ಬಂಧಿಸಲಾಗತ್ತೆ. ಸ್ವತಂತ್ರ ನಂತರ ವಿದೇಶಗಳಲ್ಲಿ ನಡೆದಂತ ಅನೇಕ ಸಮ್ಮೇಳನಗಳಲ್ಲಿ ಭಾರತವನ್ನ ಇವರು ಪ್ರತಿನಿಧಿಸಿದ್ದಾರೆ. ನೋಡೋದಂತೂ ಗೊತ್ತಾಗ್ಬೇಕು ನಿಮ್ಗೆ, ಕರ್ನಾಟಕದ ಮೂಲದಿಂದ ಈ ಹೋರಾಟಗಾರ್ತಿ ಯಾರು ಅಂತ ನೀವು ಗುರುತಿಸಲೇಬೇಕು. ಅವರೇನೆ ದುರ್ಗಾಬಾಯಿ ದೇಶ್ಮುಖ್. ಭಾರತೀಯ ಸ್ವತಂತ್ರ ಹೋರಾಟದಲ್ಲಿ ಸಮಾಜ ಸುಧಾರಣೆ ಹೆಸರಲ್ಲಿ ದುರ್ಗಾಬಾಯಿ ದೇಶ್ಮುಖ್ ಅವರ ಬಹುಮುಖಿ ಕೊಡುಗೆಗಳು ನಮ್ಗೆ ಕಾಣಿಸ್ಕೊಳ್ತವೆ. 1909 ಅಲ್ಲಿ ಇವ್ರು ಜನಿಸ್ತಾರೆ. ಸಮರ್ಪಣೆಯ ಮಹಿಳೆ ಅಂತ ಕೂಡ ಕರೆಸ್ಕೊಳ್ತಾರೆ. ಹಾಗಾಗಿ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ತೊಡಗಿದ್ದವರು. ಮುಂದೆ ಇವರು ತುಂಬಾ ದೊಡ್ಡ ಮಟ್ಟದ ಹೋರಾಟದಲ್ಲಿ ನಾಗರಿಕ ಸಹಕಾರ ಚಳುವಳಿ ಅಂದ್ರೆ ಉಪ್ಪು ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಇವ್ರ ಪಾತ್ರ ತುಂಬಾನೇ ದೊಡ್ಡದಿದೆ. ಇವ್ರದ್ದು ವಿಶೇಷವಾಗಿ ಮಹಿಳಾ ಹಕ್ಕುಗಳು, ಶಿಕ್ಷಣ, ಸಾಮಾಜಿಕ ಸುಧಾರಣೆಗಳ ಬಗ್ಗೆ ಪ್ರಬಲ ವಕೀಲಿ ವೃತ್ತಿಯನ್ನ ಮಾಡಿದಂತ, ಸಮಾಜ ಕಲ್ಯಾಣದ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಸಂಸ್ಥೆಗಳನ್ನ ಸ್ಥಾಪಿಸಿದವರು. ಹಾಗಾಗಿ ದುರ್ಗಾಬಾಯಿ ದೇಶ್ಮುಖ್ ಅವರನ್ನ ದಣಿವರಿಯದ ಬದ್ಧತೆಯ ನಿರಂತರ ಪರಂಪರೆಯನ್ನ ಕೊನೆಯವರೆಗೂ ಇಟ್ಕೊಂಡು ಹೋದವರು ಅಂತ ಕೂಡ ಇವ್ರನ್ನ ಗುರುತಿಸಲಾಗುತ್ತೆ. ಇವರು ಕೂಡ ನೀವು ಅಷ್ಟೇ, ನಾನು ಆಗ್ಲೇ ಅವ್ರು ಹೇಳ್ದಂಗೆ ಮೂಲದಿಂದ ಪ್ರಸಿದ್ಧಿಯಾಗಿ ಆ ರೀತಿ ಆದ್ಮೇಲೆ ಇವರು ಕೂಡ ಹಾಗೆ ಕರ್ನಾಟಕದ ಮೂಲದಿಂದ ನೀವು ಇವ್ರನ್ನ ಮಾಡ್ಕೊಳ್ಬೋದು. ಯಾರು ಇವರು ಅಂದ್ರೆ ಅವರೇ ಕಮಲಾ ಚಟ್ಟೋಪಾಧ್ಯಾಯ ಅಂತ. ಇವರು ಕೂಡ ಸ್ವತಂತ್ರ ಹೋರಾಟಗಾರ್ತಿ ಮತ್ತು ಸಮಾಜ ಸುಧಾರಕಿ, ಸಾಂಸ್ಕೃತಿಕ ರಾಯಭಾರಿ ಅಂತ ಕರೆಸ್ಕೊಳ್ತಾರೆ. ನಲ್ಲಿ ಜನಿಸಿದಂತ ಇವರು ಭಾರತೀಯ ಸ್ವತಂತ್ರ ಹೋರಾಟದಲ್ಲಿ ತುಂಬಾ ದೊಡ್ಡ ಮಾಡಿದ್ರು. ಹಾಗಾಗಿ ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮಹಿಳಾ ಸಂಘಟನೆಯ ನೇತೃತ್ವವನ್ನು ವಹಿಸಿಕೊಂಡು ಹೋರಾಟ ಮಾಡಿದವರು ಬೇರೆ. ಹಾಗಾಗಿ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಅಂತವರ ಜೊತೆ ನಾಯಕರಾಗಿದ್ಕೊಂಡ್ಬಿಟ್ಟು ಅಂತ ದೊಡ್ಡ ಮಟ್ಟದ ರಾಜಕೀಯ ಚಟುವಟಿಕೆಯನ್ನ ಮೀರಿಯೂ ಕೂಡ ಅವರು ಭಾರತದ ಸಾಂಪ್ರದಾಯಿಕ ಕಲೆ, ಕರಕುಶಲೆ ಪುನರುಜ್ಜೀವನಗೊಳಿಸುವಲ್ಲಿ ಇವ್ರ ಕೆಲಸ ತುಂಬಾ ದೊಡ್ಡದು.
ಅಖಿಲ ಭಾರತ ಕರಕುಶಲ ಮಂಡಳಿಯ ಸ್ಥಾಪಕರು ಮೊಟ್ಟ ಮೊದಲನೇ ಬಾರಿ ಇವರೇನೆ. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಕೂಡ ಕಟ್ಟದವರು ಇವರೇನೆ. ಹಾಗಾಗಿ ಹೆಸರು ನಿಮ್ಗೆ ತುಂಬಾ ಚೆನ್ನಾಗಿ ನೆನಪಿರ್ಬೇಕು, ಅವರೇನೆ ಕಮಲಾ ಚಟ್ಟೋಪಾಧ್ಯಾಯ. ಕರ್ನಾಟಕ ಮೂಲದಿಂದ ಇವರ ಹೆಸರನ್ನ ನೀವು ನೆಕ್ಸ್ಟ್ ಬರ್ತೀವಿ. ಅದ್ರ ಬಗ್ಗೆ ನಿಮ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ, ನವದುರ್ಗಿಯರು ಅನ್ನೋ ಕಾನ್ಸೆಪ್ಟ್ ಮಾಡಿದಾಗ. ಅಷ್ಟು ವಿಡಿಯೋಗಳನ್ನ ಕೆಳಗಡೆ ಲಿಂಕ್ ಅಲ್ಲಿ ಹಾಕಿರ್ತೀನಿ. ಗಾಂಧೀಜಿಯವರ ಸ್ವತಂತ್ರ ಹೋರಾಟದಿಂದ ಮತ್ತು ಮಣಿಪುರದಲ್ಲಿ ನಡೆದಂತ ಹೋರಾಟಗಳಿಂದ ಪ್ರೇರೇಪಣೆ ಪಡೆದವರು. ಲಾಲ್ ನೆಹರು ಇವ್ರನ್ನ ರಾಣಿ ಗೈಡಿನ್ಲ್ಯೂ ಅಂತ ಕೂಡ ಕರೀತಾರೆ. ರಾಣಿ ಗೈಡಿನ್ಲ್ಯೂ, ಹಾಗಾಗಿ ಮಣಿಪುರದ ರಾಣಿ ಮಗಳು ಅಂತ ಕೂಡ ಇವ್ರನ್ನ ಕರೀತಾರೆ. ಒಳ್ಳೆ ವಯಸ್ಸಲ್ಲೇ ನಾಗಾ ಬುಡಕಟ್ಟು ಸುಧಾರಕರಲ್ಲಿ ಇವರು ಕೈಗೊಳ್ತಾರೆ. ಹಾಗೆ ಇವ್ರನ್ನ ಬ್ರಿಟಿಷರು ಬಂಧಿಸ್ತಾರೆ. 4 ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ನಂತರ ಶಿಕ್ಷೆ ಪೂರೈಸಿದ ಮೇಲೆ ಕಾಚಾರ್ ಹಿಲ್ಸ್ ಮತ್ತು ಹ್ಯಾಂಗ್ರಾಮ್ ಗ್ರಾಮದಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಮಾಡ್ತಾರೆ. ಎದುರಿನ ಕೋಟೆಯನ್ನ ಕಟ್ಕೊಂಡ್ಬಿಟ್ಟು ಬ್ರಿಟಿಷರ್ನ ಎದುರಿಸಿದಂತ ಮಹಿಳೆ. ಸ್ವತಂತ್ರ ಹೋರಾಟಗಾರರಲ್ಲಿ ಇವ್ರದ್ದು ಹೆಸರಿದೆ. ಮುಂದೆ ಬಂದ್ರೆ ನೆಕ್ಸ್ಟ್ ಶ್ರೇಷ್ಠ ಮಹಿಳೆ ಯಾರಿರ್ಬೋದು? ಅದೇನೆ ಉಮಾಬಾಯಿ ಕುಂದಾಪುರ. ಏನು ಹೇಳಬೇಕಾಗಿತ್ತು, ಕರ್ನಾಟಕದ ಮೂಲದಲ್ಲಿ ಇವರ ಹೆಸರು ಕೂಡ ಇರುತ್ತೆ. ಉಮಾಬಾಯಿ ಕುಂದಾಪುರ ನಿಷ್ಠಾವಂತ ರಾಜಕೀಯ ಕಾರ್ಯಕರ್ತರು. ಇವರು ಕೂಡ ಅನೇಕ ಬ್ರಿಟಿಷರ ವಿರುದ್ಧದ ಹೋರಾಟಗಳಲ್ಲಿ ಭಾಗವಹಿಸಿದರು. ವೆರಿ ಇಂಪಾರ್ಟೆಂಟ್ ಏನ್ ಗೊತ್ತಾ, ಯಾಕೆ ನೆನಪಿದೆ, ಕರ್ನಾಟಕದಲ್ಲಿ ಭಗಿನಿ ಮಂಡಲವನ್ನ ಕಟ್ಟಿದವರು ಇವರೇ. ಹಿಂದೂಸ್ತಾನಿ ಸೇವಾದಳದ ಮಹಿಳಾ ವಿಭಾಗವನ್ನ ತೆಗೆದುಕೊಂಡು ಮುನ್ನಡೆಸಿದವರು ಇವರೇನೆ. ನಸು ಹರ್ಡೀಕರ್ ಇಂದ ಪ್ರಾರಂಭವಾಗಿರ್ತಕ್ಕಂತಹ ಸೇವಾದಳದ ವಿಚಾರಗಳಲ್ಲಿ ಮಹಿಳಾ ರೆಜಿಮೆಂಟ್ ನ ಹಿಂದೂಸ್ತಾನಿ ಸೇವಾದಳವನ್ನ ಮುನ್ನಡೆಸಿದವರು ಇವರೇನೆ. ಯಾರು? ಉಮಾಬಾಯಿ ಕುಂದಾಪುರ. ಹಾಗಾಗಿ ಇವ್ರನ್ನು ಕೂಡ ಹೆಸರು ನೀವು. ಸ್ವತಂತ್ರ ಹೋರಾಟಗಾರರಲ್ಲಿ ಇವರಿಗೆ ತುಂಬಾನೇ ಹೋರಾಟಗಳಿಗೆ ಅವಕಾಶ ಮಾಡಿಕೊಟ್ಟರು ಇವರು. ಮಹಿಳಾ ಸ್ವತಂತ್ರ ಹೋರಾಟಗಾರರಿಗೆ ಒಂದು ಗೌರವ ತಂದುಕೊಟ್ಟವರು. ಆ ಭಾರತವನ್ನ ಒಂದು ಸಂಘಟನಾ ರಾಷ್ಟ್ರವನ್ನಾಗಿ ರೂಪಿಸುವಲ್ಲಿ ಇವರದು ಒಂದು ನಿರ್ಣಾಯಕ ಪಾತ್ರ ಅಂತ ಕೂಡ. ಅತ್ಯುತ್ತಮವಾದಂತ ವಿಡಿಯೋಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಿ ಅಂದ್ರೆ, ವಿಶೇಷವಾಗಿ ತಿಳ್ಕತ್ತೀರಾ ಅಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ರಮೇಶ್ ಸರ್ ಇಂದ. ಹಾಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ನಮ್ಮಲ್ಲಿ ಕಲಿಸುವಂತ ಟೀಚರ್ಸ್ ಗಳಿಗೆ ಮೊದಲು ಇದನ್ನ ಶೇರ್ ಮಾಡಿ, ಅವರು ಅವ್ರ ಮಕ್ಕಳಿಗೆ ಅಟ್ಲೀಸ್ಟ್ ಹೇಳ್ಕೊಳ್ಳಿ. ಭಾರತದಲ್ಲಿ ಮಹಿಳಾ ಜಾಗೃತಿ ಬಗ್ಗೆ ಒಂದು ಒಳ್ಳೆ ಹೋರಾಟ ಆಗ್ಬೇಕು ಅನ್ನೋದೇ ನನ್ನ ಆಸೆ. ಎಲ್ಲರಿಗೂ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.